ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾನು ತಮ್ಮೆಲ್ಲರ ಮುಂದೆ ಒಂದು ಸಣ್ಣ ಕಥೆಯನ್ನು ಹೇಳಬೇಕಂದ್ಕೊಂಡಿದ್ದೇನೆ. ಕಥೆಯ ಹೆಸರು ಜಗಳಗಂಟಿ ಹೆಂಡತಿ. ಸಾಕ್ರಟಿಸ್ ಒಬ್ಬ ಮಹಾಜ್ಞಾನಿ, ಆದರೆ ಕುರೂಪಿ. ಆತನ ಹೆಂಡತಿ ಸುರೂಪಿ, ಆದರೆ ಜಗಳಗಂಟಿ. ಹೆಜ್ಜೆ ಹೆಜ್ಜೆಗೂ ಏನಾದರೂ ಕಾರಣಕ್ಕೆ ಗಂಡನ ಕೂಡ ಜಗಳ ಮಾಡುತ್ತಿದ್ದಳು. ತತ್ವಜ್ಞಾನಿಯಾದ ಸಾಕ್ರಟಿಸ್ ಮಾತ್ರ ನಗುನಗುತ್ತಾ ಅವಳೊಂದಿಗೆ ಬಾಳಿಕೊಂಡಿದ್ದ. ಒಂದು ದಿನ ಒಬ್ಬ ವ್ಯಕ್ತಿ ಸಾಕ್ರಟಿಸ್ಗೆ ಕೇಳಿದ, ಸಾಕ್ರಟಿಸರೇ, ಜಗತ್ತೆಲ್ಲ ನಿಮ್ಮನ್ನು ಮಹಾಜ್ಞಾನಿ ಎಂದು ಕೊಂಡಾಡುತ್ತದೆ. ಆದರೆ ಜಗಳಗಂಟಿ ಹೆಂಡತಿಯನ್ನು ಮದುವೆಯಾಗಬಾರದೆಂದು ನಿಮಗೆ ಹೇಗೆ ತಿಳಿಯಲಿಲ್ಲ? ಆಗ ಸಾಕ್ರಟಿಸನು, ಹೌದು, ಅವಳು ಕಲಹಪ್ರಿಯಳು ಎಂಬುದನ್ನು ತಿಳಿದೇ ಆಕೆಯನ್ನು ಮದುವೆಯಾದೆ. ಅವಳು ಮೊದಲೇ ಅಪ್ರತಿಮ ಸುಂದರಿ. ಅವಳ ಮಾತುಗಳು ಇನ್ನೂ ಸುಂದರವಾಗಿದ್ದು ನನ್ನನ್ನು ಸದಾ ಕೊಂಡಾಡುತ್ತಲೇ ಇದ್ದರೆ ಇನ್ನೂ ಚೆನ್ನಾಗಿರುತ್ತಿತ್ತು. ಆದರೆ ನಾನು ಮಾತ್ರ ತತ್ವಜ್ಞಾನಿಯಾಗುತ್ತಿರಲಿಲ್ಲ. ಈ ಜಗತ್ತಿನಲ್ಲಿ ನನ್ನನ್ನು ಸದೈವ ಜಾಗೃತವಿಟ್ಟು ತತ್ವಚಿಂತನೆಗೆ ತೊಡಗಿಸಿದ ಏಕೈಕ ವ್ಯಕ್ತಿ ಎಂದರೆ ಅದು ನನ್ನ ಜಗಳಗಂಟಿ ಹೆಂಡತಿ ಎಂದರಂತೆ ಸಾಕ್ರಟಿಸ್. ಕೃಪೆ ವಿಜಯಪುರದ ನಡೆದಾಡುವ ದೇವರು ಜ್ಞಾನಯೋಗಿ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳವರು. ಪ್ರವಚನ ಮಾಲಿಕೆಯಿಂದ ಐದ ಕತೆ. ನಮಸ್ಕಾರ.